Social Democratic Party of India Manjeshwar ಗ್ರಾಮ ಪಂಚಾಯತಿലെ സ്ഥാനാർത്ഥി പ്രഖ്യാപനമാണ്. ആദ്യഘട്ട സ്ഥാനാർത്ഥി പ്രഖ്യാപനം.
ಸ್ಥಳೀಯಾಡಳಿತ ಚುನಾವಣೆ ಎಸ್‌ಡಿಪಿಐ ಪಕ್ಷದ ಮೊದಲ ಹಂತದ ಅಭ್ಯರ್ಥಿ ಪಟ್ಟಿ ಬಿಡುಗಡೆ. ರಾಜ್ಯದಲ್ಲಿ ಸ್ಥಳೀಯಾಡಳಿತ ಚುನಾವಣೆ ಸನ್ನಿಹಿತವಾಗಿರುವ ಹಿನ್ನೆಲೆಯಲ್ಲಿ ಕೇರಳದ ತುತ್ತತುದಿಯಲ್ಲಿರುವ ಮಂಜೇಶ್ವರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸ್ಥಳೀಯಾಡಳಿತ ಚುನಾವಣಾ ಕದನಕ್ಕೆ ವಿವಿಧ ರಾಜಕೀಯ ಪಕ್ಷಗಳು ಸಿದ್ಧತೆ ನಡೆಸುತ್ತಿರುವ ಮಧ್ಯೆ ಎಸ್‌ಡಿಪಿಐ ಪಕ್ಷ ಮೊದಲ ಹಂತದ ತನ್ನ ಅಭ್ಯರ್ಥಿಗಳ ಪಟ್ಟಿಯನ್ನು ಮಂಜೇಶ್ವರದ ಕಚೇರಿಯಲ್ಲಿ ಅಧಿಕೃತವಾಗಿ ಬಿಡುಗಡೆಗೊಳಿಸಿದೆ. ಈ ಸಲ ಮಂಜೇಶ್ವರ ಪಂಚಾಯತಿನಲ್ಲಿ ಮೂರು ಹೊಸ ವಾರ್ಡ್ಗಳು ಸೇರಿಕೊಂಡಿದ್ದು, ಒಟ್ಟು ಇಪ್ಪತ್ನಾಲ್ಕು ವಾರ್ಡ್ಗಳಲ್ಲಿ ಪೈಪೋಟಿ ನಡೆಯಲಿದೆ. ಕಳೆದ ಚುನಾವಣೆಯಲ್ಲಿ ಎರಡು ವಾರ್ಡ್ಗಳನ್ನು ಗೆದ್ದಿದ್ದ ಎಸ್‌ಡಿಪಿಐ ಈ ಬಾರಿ ಬಹುತೇಕ ಎಲ್ಲ ವಾರ್ಡ್ಗಳಲ್ಲಿ ಕಣಕ್ಕಿಳಿಯುವ ತಯಾರಿಯಲ್ಲಿದೆ. ಪಕ್ಷದ ನೇತಾರರ ಪ್ರಕಾರ ಕನಿಷ್ಠ ಎಂಟು ವಾರ್ಡ್ಗಳಲ್ಲಿ ವಿಜಯ ಸಾಧ್ಯತೆ ಸ್ಪಷ್ಟವಾಗಿರುವ ಬಗ್ಗೆ ಎಸ್‌ಡಿಪಿಐ ಕಾಸರಗೋಡು ಜಿಲ್ಲಾ ಕೌನ್ಸಿಲ್ ಸದಸ್ಯ ಅಶ್ರಫ್ ಬಡಾಜೆ ಎಸ್‌ಡಿಪಿಐ ಮಂಜೇಶ್ವರದ ಕಚೇರಿಯಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ್ದಾರೆ. ಕಳೆದ ಐದು ವರ್ಷಗಳಲ್ಲಿ ಎಸ್‌ಡಿಪಿಐ ಸದಸ್ಯರು ಸ್ಥಳೀಯ ಅಭಿವೃದ್ಧಿ ಕಾರ್ಯಗಳಲ್ಲಿ ತೋರಿದ ಚುರುಕು ಮತ್ತು ಜನಪರ ಸೇವೆ ಈ ಬಾರಿ ಪಕ್ಷಕ್ಕೆ ಶಕ್ತಿ ತುಂಬಲಿದೆ ಎಂಬ ವಿಶ್ವಾಸವನ್ನು ಅವರು ವ್ಯಕ್ತಪಡಿಸಿದರು.
Social Democratic Party of India Manjeshwar ഗ്രാമപഞ്ചായത്തിലെ സ്ഥാനാർത്ഥി പ്രഖ്യാപനമാണ്. ആദ്യഘട്ട സ്ഥാനാർത്ഥി പ്രഖ്യാപനം. മഞ്ചേശ്വര ഗ്രാമപഞ്ചായത്തിലെ ഒമ്പതാം വാർഡിൽ നിന്ന് ജനവിധി തേടുന്ന നമ്മുടെ പ്രിയപ്പെട്ട മഞ്ചേശ്വരം മണ്ഡലം പ്രസിഡന്റ് ഷെരീഫ് പാവൂർ, അതുപോലെ തന്നെ മഞ്ചേശ്വരം ഗ്രാമപഞ്ചായത്തിലെ പതിനഞ്ചാം വാർഡിൽ നിന്ന് ജനവിധി തേടുന്ന നമ്മുടെ പ്രിയപ്പെട്ട യാക്കൂബ് ഒസങ്കടി, അതുപോലെ തന്നെ മഞ്ചേശ്വര ഗ്രാമപഞ്ചായത്തിലെ ഇരുപത്തൊന്നാം വാർഡിൽ നിന്ന് ജനവിധി തേടുന്ന നമ്മുടെ പ്രിയപ്പെട്ട ആരീസ് കുണ്ടുകളക്ക, അതുപോലെ തന്നെ പാർട്ടിയുടെ പൊതു സ്വാതന്ത്ര്യനായി മത്സരിക്കുന്ന നമ്മുടെ പ്രിയപ്പെട്ട കഴിഞ്ഞ അഞ്ച് കൊല്ലം വികസനം എന്തെന്ന് ജനങ്ങൾക്ക് കാണിച്ചു കൊടുത്ത പ്രിയപ്പെട്ട റൈസാദ് ഏഴാം വാർഡിൽ നിന്ന് ജനവിധി തേടുന്നു. പൊതു സ്വാതന്ത്ര്യനായി ജനവിധി തേടുന്നു.
ಮಂಜೇಶ್ವರ ಗ್ರಾಮ ಪಂಚಾಯತಿನ ಏಳನೇ ವಾರ್ಡ್ನಲ್ಲಿ ಅಬುಬಕರ್ ಸಿದ್ದಿಕ್, ಒಂಬತ್ತನೇ ವಾರ್ಡಿನಲ್ಲಿ ಶೆರೀಫ್ ಪಾವೂರು, ಹದಿನೈದನೇ ವಾರ್ಡಿನಲ್ಲಿ ಯಾಕೂಬ್ ಹಾಗೂ ಇಪ್ಪತ್ತೊಂದನೇ ವಾರ್ಡಿನಲ್ಲಿ ಹಾರಿಸ್ ಎಂಬಿವರು ಸ್ಪರ್ಧಾ ಕಣಕ್ಕೆ ಇಳಿಯಲಿದ್ದಾರೆಂದು ಅವರು ತಿಳಿಸಿದ್ದಾರೆ.
ಈ ಸಂದರ್ಭ ಪಕ್ಷದ ಮಂಜೇಶ್ವರದ ಉಸ್ತುವಾರಿ ಅಧ್ಯಕ್ಷ ಅಬ್ದುಲ್ ಸಲಾಂ ರವರು ಮಾತನಾಡಿ, ಕಳೆದ ಐದು ವರ್ಷದ ಕಾಲಾವಧಿಯಲ್ಲಿ ಮಂಜೇಶ್ವರ ಗ್ರಾಮ ಪಂಚಾಯತಿನ ಆರನೇ ವಾರ್ಡಿಗೆ ಎಸ್ಡಿಪಿಐಯಿಂದ ಆಯ್ಕೆಯಾದ ಕುಲ್ಸುಮ್ಮ ತನ್ನ ವಾರ್ಡಿನ ಅಭಿವೃದ್ಧಿಗಾಗಿ ಒಂದು ಕೋಟಿ ಹತ್ತು ಲಕ್ಷ ರೂಪಾಯಿ ಬಿಡುಗಡೆ ಮಾಡಿಸಿ ಆರು ಕಾಂಕ್ರೀಟ್ ರಸ್ತೆ, ಡ್ರೈನೇಜ್ ಸೇರಿದಂತೆ ಹಲವು ಅಭಿವೃದ್ಧಿ ಕಾರ್ಯಗಳನ್ನು ನಡೆಸಿರುವುದಾಗಿ ಅವರು ಹೇಳಿದರು.
രണ്ടായിരത്തി ഇരുപതിൽ നടന്ന പഞ്ചായത്ത് പഞ്ചായത്ത് തെരഞ്ഞെടുപ്പിൽ മഞ്ചേശ്വരം ഏഴ് ആറാം വാർഡ് ഉദ്യാവരഗുത്തിൽ നിന്ന് വിജയിച്ച എം പി കുൽസുമ ആ വാർഡിൽ ചരിത്ര വികസനമാണ് നടത്തിയിട്ടുള്ളത്. ഏകദേശം ഒരു കോടി പത്ത് ലക്ഷം വരെ രൂപയുടെ വികസനമാണ് നടത്തിയിട്ടുള്ളത്. മുപ്പ ഇരുപത്തഞ്ചോളം വീടുകൾ റിപ്പയർ ചെയ്തിട്ടുണ്ട്. ആറ് കോൺക്രീറ്റ് റോഡിൻ്റെ പണി ഇപ്പോൾ പൂർത്തീകരിച്ചിരിക്കുകയാണ്.
ಅದೇ ರೀತಿ ಎಸ್ಡಿಪಿಐ ಪಕ್ಷದ ಮಂಜೇಶ್ವರ ವಿಧಾನಸಭಾ ಕ್ಷೇತ್ರದ ಉಸ್ತುವಾರಿ ಅಧ್ಯಕ್ಷ ಇಕ್ಬಾಲ್ ಪೊಸೋಟ್ರವರು ಮಾತನಾಡಿ, ಕಳೆದ ಐದು ವರ್ಷದ ಕಾಲಾವಧಿಯಲ್ಲಿ ಮಂಜೇಶ್ವರ ಗ್ರಾಮ ಪಂಚಾಯತಿನ ಎಂಟನೇ ವಾರ್ಡಿನಿಂದ ಆಯ್ಕೆಯಾದ ಅಬುಬಕರ್ ಸಿದ್ದಿಕ್ ರೈಸ್ ಕಳೆದ ಐದು ವರ್ಷದ ಕಾಲಾವಧಿಯಲ್ಲಿ ಒಂದು ಕೋಟಿ ಎಂಬತ್ತು ಲಕ್ಷ ರೂಪಾಯಿ ಬಿಡುಗಡೆ ಮಾಡಿಸಿ ಕೆಜೆಎಂನಿಂದ ಕಾಕುಂಜೆ ತನಕ ಡ್ರೈನೇಜ್ ಹಾಗೂ ಕಾಂಕ್ರೀಟ್ ರಸ್ತೆ, ಎಸ್ಟಿ ಕಾಲೋನಿಗೆ ಕಾಂಕ್ರೀಟ್ ರಸ್ತೆ, ಮನೆ ರಿಪೇರಿ, ದಾರಿದೀಪ, ಎಸ್ಸಿ ವಿದ್ಯಾರ್ಥಿಗಳಿಗೆ ಕಲಿಕಾ ಸೌಕರ್ಯ, ಮನೆಗಳಿಗೆ ವಾಟರ್ ಟ್ಯಾಂಕ್ ವಿತರಣೆ ಸೇರಿದಂತೆ ಹಲವು ಜನಪರ ಕಾರ್ಯಗಳನ್ನು ಮಾಡಿರುವುದಾಗಿ ಅವರು ತಿಳಿಸಿದರು.
എസ് സി ഫണ്ടായിട്ട് നാല് ലക്ഷം രൂപ കോൺക്രീറ്റ് റോഡ് ചെയ്തിട്ടുണ്ട്. പിന്നെ ബ്ലോക്കിൻ്റെ ഫണ്ട്, എസ് സി ഫണ്ട് പത്ത് ലക്ഷം രൂപ ഡ്രൈനേജിലേക്ക് യൂസ് ചെയ്തിട്ടുണ്ട്. ഏകദേശം മുപ്പതിന് മുകളിൽ ഇരുപത്തഞ്ച് ജനറലും പിന്നെ ആറ് എസ് സി അടക്കം പതിനഞ്ച് ലക്ഷത്തോ റുപ്യ ചെലവിട്ടിട്ട് ഹൗസ് റിപ്പയർ ചെയ്തിട്ടുണ്ട്. പിന്നെ അറുപതൊന്ന് അറുപതൊന്ന് മുകളിൽ പെൻഷൻ, അതിൽ വിധവ പിന്നെ ഡിസബിലിറ്റി, ഓൾഡ് ഏജ് പെൻഷൻ എല്ലാം ഇൻക്ലൂഡ് ആയിട്ടുണ്ട്. പിന്നെ പത്ത് ലക്ഷം റുപ്യ ചെലവിട്ടിട്ട് അവിടെ അഞ്ച് അഞ്ച് വർഷത്തിൽ പത്ത് ലക്ഷം റുപ്യ ചെലവിട്ടിട്ട് സ്ട്രീറ്റ് ലൈറ്റ് അവിടെ ഉപയോഗിച്ച് ചെയ്തിട്ടുണ്ട്.
ಮುಸ್ಲಿಂ ಲೀಗ್ ಹಾಗೂ ಬಿಜೆಪಿಯ ಅಧಿಕಾರದಿಂದ ಜನತೆ ಬೇಸತ್ತಿರುವ ಹಿನ್ನೆಲೆಯಲ್ಲಿ ಈ ಸಲದ ಚುನಾವಣೆಯಲ್ಲಿ ಎಸ್ಡಿಪಿಐ ಅಭ್ಯರ್ಥಿಗಳು ನಿರ್ಣಾಯಕ ಶಕ್ತಿಯಾಗಿ ಹೊರಹೊಮ್ಮುವ ಸಾಧ್ಯತೆಗಳಿರುವುದಾಗಿ ನೇತಾರರು ಮಾಹಿತಿ ನೀಡಿದ್ದಾರೆ. ಸ್ಥಳೀಯ ರಾಜಕೀಯ ವೀಕ್ಷಕರ ಪ್ರಕಾರ ಮಂಜೇಶ್ವರ ಪಂಚಾಯತ್ ಚುನಾವಣೆಯಲ್ಲಿ ಈ ಬಾರಿ ತ್ರಿಕೋನ ಸ್ಪರ್ಧೆ ಉಂಟಾಗುವ ಸೂಚನೆಗಳು ಸ್ಪಷ್ಟವಾಗುತ್ತಿವೆ. ಪತ್ರಿಕಾಗೋಷ್ಠಿಯಲ್ಲಿ ಮಂಡಲ ಕಾರ್ಯದರ್ಶಿ ಶಬೀರ್, ಮಂಜೇಶ್ವರ ಪಂಚಾಯತ್ ಚುನಾವಣಾ ಕನ್ವೀನರ್ ಶಂಶುದ್ದೀನ್, ಹಾರಿಸ್ ಜುಬೈರ್ ಹಾಗೂ ರಿಯಾಜ್ ಕುನ್ನಿಲ್ ಉಪಸ್ಥಿತರಿದ್ದರು.